ಯತ್ನಾಳ್ ಉಚ್ಚಾಟನೆ ಇದೊಂದು ವಿಚಾರ ರಾಜ್ಯ ರಾಜಕಾರಣದಲ್ಲಿ ತೀವ್ರ ಸಂಚಲನ ಉಂಟು ಮಾಡ್ತಾ ಇದೆ. ನಮ್ಮದು ಹಿಂದುತ್ವದ ಪರವಾದ ನಿಲುವು, ನಮ್ಮದು ವಂಶವಾದದ ವಿರುದ್ಧದ ಹೋರಾಟ, ನಮ್ಮದು ಭ್ರಷ್ಟ ಅಪ್ಪ ಮಕ್ಕಳ ವಿರುದ್ಧದ ಹೋರಾಟ, ನಮ್ಮದೇ ಅಸಲಿ ಹಿಂದುತ್ವದ ಬಿಜೆಪಿ, ವಿಜಯೇಂದ್ರ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಯಲೇಬೇಕು. ಹೀಗೆ ಕಳೆದ ಒಂದು ವರ್ಷದಿಂದ ವಿಜಯಪುರ ಶಾಸಕ, ಹಿಂದೂ ಫೈರಬ್ರ್ಯಾಂಡ್ ನಾಯಕ ಎಂದೇ ಗುರುತಿಸಿಕೊಂಡಿದ್ದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಬಿಜೆಪಿಯ ಹೈಕಮಾಂಡ್ ಕೊನೆಗೂ ಉಚ್ಚಾಟನೆ ಮಾಡಿ ಆದೇಶ ಹೊರಡಿಸಿದೆ. ಹಾಗಿದ್ರೆ ಯತ್ನಾಳ್ ಉಚ್ಚಾಟನೆಗೆ ಅಸಲಿ ಕಾರಣ ಏನು? ಯಡಿಯೂರಪ್ಪ ಇಲ್ಲಿಯೂ ದಿಗ್ವಿಜಯ ಸಾಧಿಸಿದ್ದು ಹೇಗೆ? ಉಚ್ಚಾಟನೆಯ ಬಳಿಕ ಯತ್ನಾಳ್ ಅವರ ಮುಂದಿನ ನಡೆ ಏನಾಗಿರಲಿದೆ ಎಂಬುದರ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ DDU News ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಲೈಕ್ ಶೇರ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಮೊದಲನೇದಾಗಿ ಯತ್ನಾಳ್ ಅವರ ಉಚ್ಚಾಟನೆಗೆ ಪ್ರಮುಖ ಕಾರಣವಾದಂಥ ಅಂಶಗಳು ಏನು ಅಂತ ನೋಡೋದಾದರೆ, ಮೊದಲನೇದಾಗಿ ಬಣ ರಾಜಕೀಯ. ಹೌದು, 2023ರಿಂದ ವಿಜಯೇಂದ್ರ ಅವರು ಅಧ್ಯಕ್ಷರಾಗ್ತಾರೆ. ಅವಾಗಿನಿಂದ ಇಲ್ಲಿಯವರೆಗೂ ಯತ್ನಾಳ್ ಅವರು ಬಿಜೆಪಿ ರಾಜ್ಯಾಧ್ಯಕ್ಷರ ವಿರುದ್ಧ ಪದೇ ಪದೇ ವಾಗ್ದಾಳಿಯನ್ನು ನಡೆಸ್ತಾ ಬಂದಿದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಅರವಿಂದ ಲಿಂಬಾವಳಿ, BP Harish ಅಂತಹ ಕೆಲವು ನಾಯಕರುಗಳನ್ನು ತಮ್ಮ ಗುಂಪಿನಲ್ಲಿ ಸೇರಿಸಿಕೊಂಡು ಬಿಜೆಪಿಯ ರಾಜ್ಯ ನಾಯಕತ್ವದ ವಿರುದ್ಧವೇ ರಾಜಕೀಯ ಚಟುವಟಿಕೆ ನಡೆಸ್ತಾ ಬಿಜೆಪಿ ಒಳಗಡೆನೆ ಒಂದು ರೀತಿಯಾದಂತಹ ಒಡಕನ್ನು ಸೃಷ್ಟಿಸಿದ್ದು ಕೂಡ ಈ ಒಂದು ಉಚ್ಚಾಟನೆಗೆ ಪ್ರಮುಖವಾದ ಕಾರಣ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಮುಂದುವರಿದು ಅವರು ಯಾವ್ಯಾವ ಕಾರಣಗಳಿಗೆ ಅವರು ಉಚ್ಚಾಟನೆಗೊಂಡರು ಅಂತ ನೋಡ್ತಾ ಹೋಗೋದಾದ್ರೆ, ಮುಖ್ಯಮಂತ್ರಿ ಹುದ್ದೆಗಾಗಿ ಬಿಜೆಪಿಯ ಹೈಕಮಾಂಡ್ಗೆ ಯಾರು 2,500 ಕೋಟಿ ರೂಪಾಯಿ ಕೊಡ್ತಾರೋ ಅವರಿಗೆ ಮುಖ್ಯಮಂತ್ರಿ ಪಟ್ಟ ಸುಲಭವಾಗಿ ಒಲಿಯುತ್ತೆ ಎಂದು ಹೇಳುವ ಮೂಲಕ ರಾಜ್ಯದಲ್ಲಿ ಭಾರೀ ಸಂಚಲನವನ್ನು ಸೃಷ್ಟಿಸಿದರು. ಅದರ ಜೊತೆಗೆ ಆಪರೇಷನ್ ಕಮಲ ಮಾಡಿ ಕಾಂಗ್ರೆಸ್ ಸರ್ಕಾರವನ್ನು ಕೆಡವಿ ತಾವು ಮುಖ್ಯಮಂತ್ರಿಯಾಗಲು ಬಿಜೆಪಿಯ ಒಬ್ಬ ನಾಯಕರು 1800 ಕೋಟಿ ರೂಪಾಯಿಗಳನ್ನು ಕೂಡಿಟ್ಕೊಂಡಿದ್ದಾರೆ ಅಂತ ಹೇಳಿ ಅನೇಕ ಬಿಜೆಪಿಯ ನಾಯಕರ ವಿರುದ್ಧವೇ ಆರೋಪಗಳನ್ನು ಮಾಡಿದ್ರು. ಇದರ ಜೊತೆಗೆ 2023ರಲ್ಲಿ ಏನೋ ಒಂದು ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ನೇಮಕವಾಗ್ತಾರೆ, ಅವಾಗಿನಿಂದಲೂ ಕೂಡ ವಿಜಯೇಂದ್ರ ಅವರ ಕಡು ವಿರೋಧಿಯಾಗಿ ಯತ್ನಾಳ್ ಅವರು ಬದಲಾಗ್ತಾರೆ. ರಾಜ್ಯಾಧ್ಯಕ್ಷ ಹುದ್ದೆಗೆ ಚುನಾವಣೆ ಮೂಲಕನೇ ಆಯ್ಕೆ ಮಾಡಬೇಕು, ರಾಜ್ಯಾಧ್ಯಕ್ಷರನ್ನ ಚುನಾವಣೆ ಮೂಲಕನೇ ಆಯ್ಕೆ ಮಾಡಬೇಕು ಅಂತ ಹೇಳಿ ಹೈಕಮಾಂಡ್ ನಾಯಕರಿಗೆ ಒತ್ತಡವನ್ನು ತರಲಿಕ್ಕೆ ಮುಂದಾಗ್ತಾರೆ. ಇದ್ರ ಜೊತೆಗೆ ಸಂಧಾನ ನಡೆಸಲು RSS ನಾಯಕರು ಸಹ ಇತ್ತೀಚೆಗೆ ಸಭೆ ಕರೆದಿದ್ರು. ಆದರೆ ಯತ್ನಾಳ್ ಬಣ ಈ ಸಭೆಗೂ ಆಗಮಿಸದೆ ತಮ್ಮ ಅಸಮಾಧಾನವನ್ನು ನೇರವಾಗಿಯೇ ತೋಡಿಕೊಂಡಿದ್ರು. ಇದು ಒಂದರ್ಥದಲ್ಲಿ RSSಗೂ ಕೂಡ ಅಗೌರವ ತೋರಿದಂತೆ ಭಾಸವಾಗಿತ್ತು. ಇನ್ನೊಂದೆಡೆ ಇತ್ತೀಚೆಗೆ ತಾನೇ, ತೀರಾ ಇತ್ತೀಚೆಗೆ ಬಿಜೆಪಿ ಜಿಲ್ಲಾಧ್ಯಕ್ಷರುಗಳ ನೇಮಕ ಆಗುತ್ತೆ. ಈ ಒಂದು ಜಿಲ್ಲಾ ಬಿಜೆಪಿ ಘಟಕದ ಅಧ್ಯಕ್ಷರುಗಳ ನೇಮಕಾತಿಯ ಕುರಿತು ಕೂಡ ಯತ್ನಾಳ್ ಅವರು ಹರಿಹಾಯ್ತಾರೆ. ಪಕ್ಷದೊಳಗಿನ ಆಂತರಿಕ ಚುನಾವಣೆಗಳು ಸಂಘಟಿತ ರೀತಿಯಲ್ಲಿ ನಡೆಯುತ್ತಿಲ್ಲ ಎಂದು ಆರೋಪಿಸ್ತಾರೆ. ಇದರ ಜೊತೆಗೆ ವಿಜಯೇಂದ್ರ ಅಧಿಕಾರಕ್ಕಾಗಿ ತಮ್ಮನ್ನು ಬೆಂಬಲಿಸುವ ಅಭ್ಯರ್ಥಿಗಳ ಹೆಸರುಗಳನ್ನು ಮಾತ್ರ ಕೇಂದ್ರದ ನಾಯಕರುಗಳಿಗೆ ಕಳುಹಿಸಿದ್ದಾರೆ ಅಂತ ಹೇಳಿ ದೂರಿದ್ರು. ಇನ್ನು ಯತ್ನಾಳ್ ಅವರ ಉಚ್ಚಾಟನೆಗೆ ಇನ್ನೊಂದು ಅಸಲಿಯಾದಂಥ ಕಾರಣ ಏನಂತ ನೋಡೋದಾದ್ರೆ, ಯಡಿಯೂರಪ್ಪ ಅವರು 2019ರಲ್ಲಿ ಏನೋ ಒಂದು ಮುಖ್ಯಮಂತ್ರಿಯಾಗಿ ಅಧಿಕಾರಕ್ಕೆ ಬರ್ತಾರೆ. ಅದಾದ ಬಳಿಕ ಯತ್ನಾಳ್ ಅವರಿಗೆ ಸಚಿವ ಸ್ಥಾನವನ್ನು ಕೊಡೋದಿಲ್ಲ. ಇದರಿಂದಾಗಿ ಕುಪಿತಗೊಂಡಂಥ ಯತ್ನಾಳ್ ಅವರು ಅಂದಿನಿಂದಲೂ ಯಡಿಯೂರಪ್ಪ ಹಾಗೂ ಅವರ ಮಕ್ಕಳ ವಿರುದ್ಧ ಕಿಡಿಕಾರ್ತಾನೆ ಬಂದಿದ್ರು. ಮುಂದುವರೆದು ಯಡಿಯೂರಪ್ಪ ಅವರ ಅಧಿಕಾರದಲ್ಲಿ ಅವರ ಮಗ ಮೂಗು ತೂರಿಸಿದ್ದಾರೆ ಅಂತ ಹೇಳಿ ಕೂಡ ಬಹಿರಂಗವಾಗಿ ಅಸಮಾಧಾನವನ್ನು ಹೊರಹಾಕ್ತಾ ಬಂದಿದ್ದಾರೆ. ಇದು ಬಿಜೆಪಿಗೆ ಮುಜುಗರ ಉಂಟಾಗುವಂತೆ ಮಾಡಿತ್ತು. ಇದು ಕೂಡ ಯತ್ನಾಳ್ ಅವರ ಉಚ್ಚಾಟನೆಗೆ ಪ್ರಮುಖ ಕಾರಣ ಆಯಿತು ಮತ್ತು BS ಯಡಿಯೂರಪ್ಪನವರು ಯತ್ನಾಳ್ ಅವರ ಉಚ್ಚಾಟನೆ ಮಾಡಿಸುವಲ್ಲಿ ಯಶಸ್ವಿಯಾದರು ಅಂತ ಹೇಳ್ಬೋದು. ಇನ್ನೊಂದೆಡೆ ಯತ್ನಾಳ್ ಅವರು ಸರ್ಕಾರದ ವಿರುದ್ಧ ಇಡೀ ಬಿಜೆಪಿ ಒಗ್ಗಟ್ಟಾಗಿ ಹೋರಾಟ ನಡೆಸಬೇಕಿತ್ತು. ಆದರೆ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಬಿಜೆಪಿ JDS ಪಾದಯಾತ್ರೆಯಲ್ಲಿ ಒಡಕುಂಟಾಗುತ್ತದೆ. ಆ ಪಾದಯಾತ್ರೆಯಲ್ಲಿ ಬಿಜೆಪಿಯ ರೆಬಲ್ಸ್ ನಾಯಕರುಗಳು ಭಾಗವಹಿಸುವುದೇ ಇಲ್ಲ. ಆದರೆ ವಾಲ್ಮೀಕಿ ಹಗರಣದ ಏನೋ ಒಂದು ನಿಗಮದಲ್ಲಿ ಹಗರಣ ಉಂಟಾಗುತ್ತೆ. ಆ ಒಂದು ಹಗರಣದಲ್ಲಿ ಪ್ರತ್ಯೇಕವಾಗಿ ಪಾದಯಾತ್ರೆ ಮಾಡುವಂತೆ ಘೋಷಣೆ ಕೂಡ ಮಾಡ್ತಾರೆ. ಆದರೆ ಈ ಪಾದಯಾತ್ರೆಯನ್ನು ಕೂಡ ರೆಬಲ್ಸ್ ನಾಯಕರು ನಡೆಸಲ್ಲ. ಜೊತೆಗೆ ವಿಜಯೇಂದ್ರ ಬಣ ಹೊರತುಪಡಿಸಿ ವಕ್ಫ್ ವಿರುದ್ಧ ಏನೋ ಒಂದು ಹೋರಾಟವನ್ನು ಮಾಡ್ತಾರೆ. ಆ ಒಂದು ಹೋರಾಟವನ್ನು ಯತ್ನಾಳ್ ನೇತೃತ್ವದಲ್ಲಿ ಮಾಡಿ ಮುಗಿಸ್ಬಿಡ್ತಾರೆ. ಇನ್ನೊಂದೆಡೆ ಲಿಂಗಾಯತ ವೋಟ್ ಬ್ಯಾಂಕ್ನ ಇಬ್ಬಾಗ ಮಾಡುವಂತಹ ಪ್ರಯತ್ನವನ್ನು ಯತ್ನಾಳ್ ಅವರು ಮಾಡಿದ್ರು ಅನ್ನುವಂತಹ ಗಂಭೀರ ಆರೋಪವನ್ನು ಕೂಡ ಮಾಡ್ತಾರೆ. ಆದರೆ ಯಡಿಯೂರಪ್ಪ ಅವರು ಸಕ್ರಿಯ ರಾಜಕಾರಣದಿಂದ ಹಿಂದೆ ಸರಿದ ನಂತರ ಯತ್ನಾಳ್ ಅವರು ಇಡೀ ಲಿಂಗಾಯತ ಸಮುದಾಯ BY Vijayendra ಅವರ ಹಿಂದೆ ಇಲ್ಲ, BS ಯಡಿಯೂರಪ್ಪನವರ ವರ್ಚಸ್ಸೇನಿತ್ತು ಆ ಒಂದು ವರ್ಚಸ್ಸು ಯತ್ನಾಳ್ ಅವರಿಗೆ ಬಂದಿಲ್ಲ. ವಿಜಯೇಂದ್ರ ಅವರನ್ನು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಬದಲಿಸಿದರೆ ಯಾವುದೇ ಹಿನ್ನಡೆ ಕೂಡ ಉಂಟಾಗುವುದಿಲ್ಲ. ಆ ಕಾರಣಕ್ಕಾಗಿ ಅಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಅವರನ್ನ ಬದಲಿಸಲೇಬೇಕು ಅಂತೇಳಿ ಯತ್ನಾಳ್ ಅವರ ಬಣ ಹಾಗೂ ಲಿಂಗಾಯತರ ಕೆಲವು ನಾಯಕರುಗಳನ್ನು ಕಟ್ಕೊಂಡು ಒಂದು ಗುಂಪನ್ನೇನು ಮಾಡ್ಕೊಂಡಿರ್ತಾರೆ ಯತ್ನಾಳ್ ಅವರು. ಆ ಗುಂಪು ಹೈಕಮಾಂಡನ್ನು ಒತ್ತಾಯಿಸುತ್ತೆ. ಈ ರೀತಿಯಾಗಿ ಯತ್ನಾಳ್ ಅವರು ಏನೋ ಒಂದು ಬಣವನ್ನು ಕಟ್ಕೊಂಡಿದ್ರು. ಲಿಂಗಾಯತರೊಳಗನೆ ಎರಡು ಗುಂಪನ್ನು ಮಾಡ್ಲಿಕ್ಕೆ ಹೊರಟರು. ಈ ಏನಾದರೂ ಬಣಗಳು ಉಂಟಾಗ್ಬಿಟ್ರೆ ಯತ್ನಾಳ್ ವರ್ಸಸ್ ವಿಜಯೇಂದ್ರ ಎನ್ನುವಂತೆ ಲಿಂಗಾಯತ ಸಮುದಾಯದಲ್ಲಿ ಬಿಜೆಪಿಯ ಮೇಲೆ ವ್ಯತಿರಿಕ್ತ ಪರಿಣಾಮಗಳು ಬೀರುವ ಸಾಧ್ಯತೆ ಇದೆ ಅನ್ನುವುದನ್ನು ಬಿಜೆಪಿಯ ಹೈಕಮಾಂಡ್ ನಾಯಕರುಗಳು ಮನವರಿಕೆ ಮಾಡಿಕೊಂಡು ಯತ್ನಾಳ್ ಅವರನ್ನು ಅಂತಿಮವಾಗಿ ಉಚ್ಚಾಟನೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಮುಂದಿನ ನಡೆ ಏನಾಗಿರುತ್ತೆ ಎಂಬುದನ್ನು ನೋಡೋದಾದ್ರೆ, ಯತ್ನಾಳ್ ಸದ್ಯಕ್ಕೆ ಪ್ರತ್ಯೇಕ ಪಕ್ಷ ಕಟ್ಟುವ ಸಾಧ್ಯತೆ ಹೆಚ್ಚಿದೆ. ಯಾಕಂದರೆ ಅವರು ಇದಕ್ಕಿಂತ ಮೊದಲನೇ ಒಮ್ಮೆ ಡೆಲ್ಲಿಯಲ್ಲಿ ಹೋದಾಗ ನನ್ನ ಉಚ್ಚಾಟನೆ ಮಾಡಿಬಿಡಿ, ನಾನು ಪ್ರತ್ಯೇಕ ಪಕ್ಷ ಕಟ್ತೀನಿ ಅಂತ ಹೇಳಿ ಹೈಕಮಾಂಡ್ ನಾಯಕರಿಗೆ ಎಚ್ಚರಿಕೆ ಕೂಡ ನೀಡಿದ್ರು ಅಂತ ಹೇಳಲಾಗ್ತಾ ಇದೆ. ಆದರೆ ಪಕ್ಷ ಕಟ್ಟಿದಾಗ ಯಡಿಯೂರಪ್ಪರಂತಹ ನಾಯಕರಿಂದಲೇ ಹೆಚ್ಚು ಸೀಟ್ ಗೆಲ್ಲಲು ಸಾಧ್ಯವಾಗಲಿಲ್ಲ. ಹಾಗಿರುವಾಗ ಪಕ್ಷ ಕಟ್ಟಿ ಗೆದ್ದು ಬರುವುದು ಅಷ್ಟು ಸುಲಭದ ಮಾತಲ್ಲ ಎಂಬುದು ಕೂಡ ಯತ್ನಾಳ್ ಅವರಿಗೆ ಗೊತ್ತಿದೆ. ಇನ್ನೊಂದೆಡೆ ಅವರಿಗೆ ಇರುವಂತಹ ಇನ್ನೊಂದು ಅವಕಾಶ ಏನಪ್ಪಾ ಅಂದರೆ ಪಕ್ಷೇತರವಾಗಿ ಸ್ಪರ್ಧೆ ಮಾಡುವುದು. ಆದರೆ ವಿಜಯಪುರದಂತಹ ಮುಸ್ಲಿಂ ಬಾಹುಳ್ಯ ಹೆಚ್ಚಾಗಿರುವಂತಹ ಪ್ರದೇಶದಲ್ಲಿ ಇವರು ಯತ್ನಾಳ್ ಅವರು ಚುನಾವಣೆಯನ್ನು ಸ್ಪರ್ಧಿಸಿ ಗೆಲ್ತಾರ ಅನ್ನೋದು ಕೂಡ ಒಂದು ಯಕ್ಷ ಪ್ರಶ್ನೆಯಾಗಿದೆ. ಮತ್ತೆ ಯತ್ನಾಳ್ ಅವರಿಗೆ ಇನ್ನೂ ಏನೇನು ಅವಕಾಶಗಳಿದೆ ಅಂತ ನೋಡೋದಾದರೆ, ಯತ್ನಾಳ್ ಅವರು ಉಚ್ಚಾಟನೆ ಆಗಿದ್ದು ಇದೇ ಮೊದಲ ಬಾರಿ ಅಲ್ಲ. ಈ ಹಿಂದೆ ಕೂಡ ಯತ್ನಾಳ್ ಅವರು ಉಚ್ಚಾಟನೆ ಆಗಿದ್ದರು. ಆಗ ಅವರು JDS ಪಕ್ಷದ ಬಾಗಿಲನ್ನು ತಟ್ಟಿದ್ರು, JDSಗೆ ಹೋಗಿದ್ರು. ಅಲ್ಲಿ ಅವರು JDSನ MLC ಕೂಡ ನೇಮಕ ಆಗಿದ್ರು. ಯತ್ನಾಳ್ ಅವರಿಗೆ ಇದಿಷ್ಟೇ ಅವಕಾಶಗಳ ಇರುವುದು ಅಂತ ನೋಡೋದಾದರೆ ಖಂಡಿತ ಇಲ್ಲ. ಯತ್ನಾಳ್ ಅವರಿಗೆ ಕಾಂಗ್ರೆಸ್ ಸೇರುವ ಅವಕಾಶ ಕೂಡ ಇದೆ. ಯಾಕಂತಂದರೆ ಯತ್ನಾಳ್ ಅವರು ಈಗಾಗಲೇ ಬಬಲೇಶ್ವರದ ಶಾಸಕ ಹಾಗೂ ವಿಜಯಪುರದ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ MB Patil ಅವರ ಜೊತೆಗೆ ಅತ್ಯಂತ ಆಪ್ತತೆಯಿಂದ ಇದ್ದಾರೆ ಅಂತ ಹೇಳಿ ರಾಜಕೀಯ ವಲಯಗಳಲ್ಲಿ ಚರ್ಚೆ ಆರಂಭವಾಗಿದೆ. ಈ ಎಲ್ಲ ಕಾರಣಗಳಿಂದಾಗಿ ಏನು ಒಂದು ಯತ್ನಾಳ್ ಅವರ ಉಚ್ಚಾಟನೆ ಆಗಿದೆ. ಯತ್ನಾಳ್ ಅವರಿಗೆ ಏನೆಲ್ಲ ಅವಕಾಶಗಳಿದೆ ಅನ್ನೋದನ್ನು ಕೂಡ ನಾವು ಈ ಸ್ಟೋರಿಯಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ಹೇಳಿದ್ದೀವಿ. ಧನ್ಯವಾದಗಳು.